ನಮ್ ಜೊತೆ ಕಿರಣ್ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಸದ್ಯ ಬೆಂಗಳೂರಲ್ಲಿ ಮಳೆ ಆಗ್ತಿದೆ, ಮಳೆ ನಡುವೆ ಕೂಡ ಕರಗ ನಡೀತಾ ಇದೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ?
ಖಂಡಿತ ಬೆಂಗಳೂರಿನ ಕರಗ ಅಂದ್ರೆ ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿರ್ತಕ್ಕಂಥ ಧರ್ಮರಾಯ ಟೆಂಪಲ್ ಏನಿದೆ, ಇಲ್ಲಿ ದ್ರೌಪದಮ್ಮನ ಕರಗವನ್ನ 12:30ರಿಂದ 1:30ರವರೆಗೆ ಒಳಗಡೆ ಕರಗ ಶಕ್ತೋತ್ಸವ ಹೊರಗಡೆ ಬರುತ್ತೆ. ಈ ಬಾರಿ ಸಹ ಜ್ಞಾನೇಂದ್ರ ಅವರು ಕರಗವನ್ನ ಹೊರ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಹೂವಿನ ಅಲಂಕಾರ ಆಗಿರ್ಬೋದು, ಲೈಟಿಂಗ್ ಆಗಿರ್ಬೋದು, ಸಾಕಷ್ಟು ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಕರಗ ಉತ್ಸವವನ್ನ ಆಚರಣೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಭಕ್ತಾದಿಗಳು ಸಹ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ರಥೋತ್ಸವ ನಡೆಯುತ್ತೆ. ರಥವನ್ನ 3 ಬಾರಿ ಎಳೆಯಲಾಗುತ್ತೆ. ದೇವರನ್ನ ಇಟ್ಟು ದ್ರೌಪದಮ್ಮನ ದೇವರನ್ನ ಇಟ್ಟು 3 ಬಾರಿ ರಥವನ್ನ ಎಳೆದ ನಂತರ ಕರಗೋತ್ಸವ ಆರಂಭ ಆಗುತ್ತೆ. ನಂತರ ಇಲ್ಲಿ ಜನಸಾಗರವೇ ಸಹ ನೆರೆದಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಕರಗ ಸುಮಾರು 12:30ರಿಂದ 1:30 ಒಳಗೆ ಹೊರಗಡೆ ಬರುತ್ತೆ. ಮುಖ್ಯವಾಗಿ ಏನಂದ್ರೆ ಈ ಬಾರಿಯೂ ಸಹ ಕರಗಕ್ಕೆ ಮಳೆ ಆಗಮಿಸಿರ್ತಕ್ಕಂಥದ್ದು. ಮಳೆಯ ನಡುವೆ ಸಹ ಸಾಕಷ್ಟು ಜನ ಕೊಡೆಯನ್ನ ಹಿಡಿದು ಸಹ ನಿಂತಿದ್ದಾರೆ, ಛತ್ರಿಯನ್ನ ಹಿಡಿದು ಸಹ ಸಾಕಷ್ಟು ಉತ್ಸುಕರಾಗಿರ್ತಕ್ಕಂಥ ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಎಲ್ಲಾ ರೀತಿಯ ಈಗ ತೇರನ್ನ ಕಟ್ಟೋ ಸಿದ್ಧತೆಯನ್ನ ಮಾಡ್ಲಾಗ್ತಾ ಇದೆ. ಇನ್ನು ಮುಖ್ಯವಾಗಿ ಏನಂದ್ರೆ ಇವತ್ತು ಸಾಕಷ್ಟು ವಿವಾದ ಆಗಿತ್ತು, ಅನುದಾನ ಬಂದಿಲ್ಲ ಅಂತ ಹೇಳಿ. ಹೀಗಾಗಿ ಬಳೆ ಶಾಸ್ತ್ರ ಕೂಡ ಲೇಟ್ ಆಗಿರ್ತಕ್ಕಂಥದ್ದು. ದ್ರೌಪದಿ ಕರಗವನ್ನ ಹೊರ್ತಕ್ಕಂಥ ಜ್ಞಾನೇಂದ್ರ ಅವರು ಬಳೆ ಶಾಸ್ತ್ರ ಮಾಡೋದಕ್ಕೆ 1 ಗಂಟೆ ತಡವಾಗಿದೆ. ಹೀಗಾಗಿ 12:30 ಪ್ರಾರಂಭ ಆಗ್ಬೇಕಿದ್ದು 1:30 ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಕರಗವನ್ನ ನೋಡೋದಕ್ಕೆ ಸಾಕಷ್ಟು ವಿಜೃಂಭಣೆಯಿಂದ ಜನ ಸೇರ್ತಾ ಇರ್ತಕ್ಕಂಥದ್ದು. ವಿಶ್ವವಿಖ್ಯಾತ ಕರಗ ಪ್ರತಿ ವರ್ಷಕ್ಕೊಮ್ಮೆ ಬರುತ್ತೆ. ಹೀಗಾಗಿ ಜನಸಾಗರವೇ ಸಹ ಹರಿದು ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಸಾಕಷ್ಟು ವರ್ಷಗಳಿಂದಲೂ ಸಹ ಕರಗ ಅಂದ್ರೆ ತಿಗಳರ ಒಂದು ಮುಖ್ಯವಾದ ಜಾತ್ರಾ ಮಹೋತ್ಸವ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಕರಗದ ಸಂದರ್ಭದಲ್ಲಿ ವೀರಕುಮಾರರೆಲ್ಲರೂ ಸಹ ಬರ್ತಾರೆ. ಸಾಕಷ್ಟು ಕರಗಕ್ಕೆ ಒಂಥರ ಭದ್ರತಾ ರೀತಿಯಲ್ಲಿ ನಿಂತು ಅವರೆಲ್ಲವನ್ನ ಖಡ್ಗ ಹಿಡಿದು ನಿಂತಿರ್ತಾರೆ. ಅಂತ ವೀರಕುಮಾರಲ್ಲಿ ಪ್ರಮುಖವಾಗಿ ತಿಗಳರ ಕುಟುಂಬಸ್ಥರಲ್ಲಿ ಅವರ ಜನಾಂಗದಲ್ಲಿ ಹಿರಿಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಇದ್ದಾರೆ. ಅವರನ್ನೇ ಮಾತಾಡ್ಸೋಣ. ಸರ್, ಕರಗ ಉತ್ಸವ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ, ಹೇಗೆ ಕರಗದ ಮಹತ್ವ ಏನು ಸರ್?
ಈ ಕರಗ ಮಹೋತ್ಸವನ ಹುಟ್ಟಿದಾಗಲಿಂದ ನೋಡ್ತಾ ಇದ್ದೇನೆ. ನಮ್ಮ ತಾತ ಮುತ್ತಾತಂದ್ರು ಕೂಡ ಬಹಳ ವರ್ಷಗಳಿಂದ ಈ ಕರಗ ಆಚರಣೆ ನಡೀತಾ ಇದೆ ಅಂತ ಹೇಳ್ತಾರೆ.
ಓಕೆ
ಅದೇ ಇದು ಕೆಲವರು 800 ವರ್ಷ ಅಂತಾರೆ, ಸಾವಿರಾರು ವರ್ಷಗಳಿಂದ ಈ ಕರಗ ನಡೀತಾ ಇದೆ.
ಓಕೆ ಈ ಕರಗದ ಮಹತ್ವ ಏನು? ಕರಗವನ್ನ ಯಾಕೆ ಆಚರಣೆ ಮಾಡ್ತಾರೆ?
ಕರಗವನ್ನ ಯಾಕೆ ಆಚರಣೆ ಮಾಡ್ತಾ, ಇದು ಒಂದು ರೀತಿಯ ಒಂದು ಪವಿತ್ರತೆ, ಒಂದು ಗೌಪ್ಯತೆಯ ಆಚರಣೆ.
ಓಕೆ,
ಇಲ್ಲಿ ಆ ಕರಗ ಅಂತಕ್ಕಂಥದ್ದು ಕುಬ್ಬ ಆಗ ಕಳಶ ರೂಪದಲ್ಲಿ ನಿರಾಕಾರ ಸ್ವರೂಪಿಣಿಯಾದ ಆದಿಶಕ್ತಿ ಸ್ವರೂಪಿಣಿ ಅದು. ಆ ಕರಗಕ್ಕೆ ತ್ರಿಮೂರ್ತಿಗಳ ಒಂದು ಶಕ್ತಿ ಕೂಡ ಸಿಗುತ್ತೆ. ಹಾಗೆ ಆದಿಶಕ್ತಿ ಸ್ವರೂಪಿಣಿಯಾದ ಪಾರ್ವತಿ ಮತ್ತು ಎಲ್ಲಾ ರೀತಿಯ ಶಕ್ತಿಗಳು ಕೂಡ ಅಖಿಲಾಂಡ ಕೂಡ ಬ್ರಹ್ಮಾಂಡ ನಾಯಕಿಯಾಗಿ ಆ ಕರಗದ ರೂಪದಲ್ಲಿ ಎಲ್ಲರೂ ಕೂಡ ದರ್ಶನವನ್ನ ಕೊಡ್ತಾ ಇದ್ದಾಳೆ.
ಈ ದ್ರೌಪದಮ್ಮನ ಕರಗ ಓರ್ತಾ ಇರ್ತಕ್ಕಂಥ ಜ್ಞಾನೇಂದ್ರ ಅವರು ಯಾವ ರೀತಿಯ ಕಟ್ಟುನಿಟ್ಟಿನ ವ್ರತ ಆಚರಣೆ ಮಾಡ್ತಾರೆ? ಎಷ್ಟು ದಿನ ಇರುತ್ತೆ?
ನೋಡಿ, ಇಲ್ಲಿ ವ್ರತಾಚರಣೆ ನಾನು ಹೇಳ್ದಲ್ಲ, ಇದು ಒಂದು ಗೌಪ್ಯತೆಯಾಗಿ ಒಂದು ಪವಿತ್ರತೆಯನ್ನು ನಡೀತಕ್ಕಂಥದ್ದು. ಶ್ರದ್ಧೆಯಿಂದ ಅವರು ಭಕ್ತಿ ಪೂರ್ವಕವಾಗಿ ಭಾವನೆಯ ಪೂರ್ವಕವಾಗಿ 6 ತಿಂಗಳಿಂದ ಕೆಲವು ನಿಯಮಗಳನ್ನು ಅವರು ಅನುಸರಿಸಬೇಕಾಗ್ತದೆ. ಹಿಂದಿನಿಂದ ಬಂದಂತ ಏನು ಶಾಸ್ತ್ರ ನಿಯಮಗಳಿತ್ತಲ್ಲ, ಅದೇ ನಿಯಮಗಳನ್ನ ಕರಗ ಹೊರತಕ್ಕಂಥವ್ರು ಅವರು ಆಚರಣೆ ಮಾಡಬೇಕಾಗತ್ತೆ. ಆಗ ಆಚರಣೆ ಮಾಡೋದ್ರಿಂದ ಆ ತಾಯಿ ಆ ಥರ ಒಲಿತಾಳೆ ಅಂತಕ್ಕಂಥದ್ದು ಅವತ್ತಿಂದ ಬಂದಿರ್ತದೆ. ಸಾವಿರಾರು ವರ್ಷಗಳಿಂದ ಈ ಒಂದು ಮಾತು, ನಂಬಿಕೆ.
ಕರಗ ಹೊರಗಡೆ ಬರೋದನ್ನೇ ಕಾಯ್ತಾ ಇದ್ದೀರಾ, ತುಂಬಾ ಖುಷಿ ಇದೆ.
ಎಲ್ಲರೂ ಕರಗನ ನೋಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಯಾಕೆಂದ್ರೆ ಪ್ರತಿ ವರ್ಷ ಆ ತಾಯಿಯ ಒಂದು ದರ್ಶನ ಆಗ್ಬಿಟ್ರೆ ನಾವು ಮಾಡ್ಕೊಂಡಿರ್ತಕ್ಕಂಥ ಪಾಪ ಕರ್ಮಗಳು ಮಾಡಿರ್ತೀವಿ, ಗೊತ್ತಾಗಿ ಗೊತ್ತಿಲ್ಲದೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳೆಲ್ಲ ಕೂಡ ನಾಶ ಆಗತ್ತೆ, ನಮ್ಗೆ ಒಳ್ಳೇದಾಗತ್ತೆ ಅಂತ ಒಂದು ಭಾವುಕರಾಗಿ ಆ ನಂಬಿಕೆಯಿಂದ ಎಲ್ಲರೂ ಕಾಯ್ತಾ ಇದ್ದಾರೆ.
ಇದು ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮ ಪಾಪ ಕರ್ಮಗಳು ಕಳೆಯುತ್ತೆ, ಹೀಗಾಗಿ ನಾವು ಕರಗವನ್ನ ನೋಡಿ ನಾವು ಸಾಕಷ್ಟು ತೃಪ್ತರಾಗ್ತೀವಿ. ವರ್ಷಕ್ಕೊಮ್ಮೆ ನಡೀತಕ್ಕಂಥ ಕರಗವನ್ನ ಉತ್ಸವವನ್ನ ನೋಡೋದಕ್ಕೆ ನೀವು ನೋಡ್ಬೋದು ದೃಶ್ಯಗಳಲ್ಲೂ ಸಹ. ದೇವಸ್ಥಾನ, ಧರ್ಮರಾಯ ದೇವಸ್ಥಾನ ಏನಿದೆ ಸಾಕಷ್ಟು ಪ್ರಸಿದ್ಧವಾದ ದೇವಸ್ಥಾನ. ಈ ದೇವಸ್ಥಾನದ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸ್ತಾ ಇರ್ತಕ್ಕಂಥದ್ದು. ಮಳೆಯ ನಡುವೆಯೂ ಸಹ ಸಾಕಷ್ಟು ಮಂದಿ ಬಂದಿರತಕ್ಕಂಥದ್ದು. ಎಲ್ಲ ಹೂವಿನ ಅಲಂಕಾರ ಆಗಿರ್ಬೋದು, ದೀಪಾಲಂಕಾರ ಆಗಿರ್ಬೋದು, ಎಲ್ಲವನ್ನ ರೆಡಿ ಮಾಡ್ಲಾಗ್ತಾ ಇದೆ. ಇನ್ನ ಕೆಲವೇ ಗಂಟೆಗಳಲ್ಲಿ 12:30ರಿಂದ 1:30ರೊಳಗೆ ಏನು ಮಲ್ಲಿಗೆ ಹೂವಿನಿಂದ ತಯಾರು ಮಾಡಿರ್ತಕ್ಕಂಥ ಕರಗವನ್ನ ಹೊತ್ತಂತಹ ಜ್ಞಾನೇಂದ್ರ ಅವರು ಹೊರಗಡೆ ಬರುತ್ತೆ, ಜಯಘೋಷ ಕೇಳಿ ಬರುತ್ತೆ. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ವೀರಕುಮಾರರು ಅವರ ಕತ್ತಿಯನ್ನ ಹಿಡಿದು ಅವ್ರ ಹಿಂದೆ ಹೋಗ್ತಕ್ಕಂಥದ್ದು. ಕರಗ ಆರಂಭ ಆದ ನಂತರ ಮಸ್ತಾನ್ ಸಾಬ್ ದರ್ಗಾ ಏನಿದೆ ಅಲ್ಲಿಗೆ ತೆರಳುತ್ತೆ. ಅಲ್ಲಿ ಧೂಪಾರತಿಯನ್ನ ತೆಗೆದುಕೊಂಡು ನಂತರ ಕಾಟನ್ಪೇಟೆ, ಅಕ್ಕಿಪೇಟೆ ಆಗಿರ್ಬೋದು, ಬಳೆಪೇಟೆ ಆಗಿರ್ಬೋದು, ನಂತರ ಎಲ್ಲಾ ಕಡೆ ಆಂಜನೇಯ ದೇವಸ್ಥಾನ, ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಬೆಳಗ್ಗೆ ಒಂದು 6ರಿಂದ 7 ಗಂಟೆ ಸುಮಾರಿಗೆ ವಾಪಸ್ಸು ದೇವಾಲಯಕ್ಕೆ ಕರಗವನ್ನ ಹೊತ್ತಂತಹ ಜ್ಞಾನೇಂದ್ರ ಅವರು ಬರೋ ಸಾಧ್ಯತೆ ಇರ್ತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.